ಕಲಬುರಗಿಯಲ್ಲಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ ಹೇಳಿಕೆ. ವಾಲ್ಮೀಕಿ ಹಗರಣದಲ್ಲಿ ಪ್ರಕರಣ ಈಗಾಗಲೇ ಒಬ್ಬ ಸಚಿವ ರಾಜೀನಾಮೆ ಕೊಟ್ಟಿದ್ದಾರೆ. ಶೀಘ್ರದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ತಲೆದಂಡ ಆಗುತ್ತೆ, ಅವರಿಗೂ ಕೂಡ ಈಗ ನೋಟಿಸ್ ಬರುತ್ತೆ. ಬಿಜೆಪಿ ಹೋರಾಟದ ಮೂಲಕ ಸರ್ಕಾರವನ್ನ ತುದಿಗಾಲಲ್ಲಿ ನಿಲ್ಲಿಸಿದ್ದೇವೆ. ಸರ್ಕಾರದ ವಿರುದ್ಧ ಆರ್ ಅಶೋಕ ವಾಗ್ದಾಳಿ. Mallikarjun Sangolgi, NKS TV4 news, Kalaburagi.
ಸರಣಿ ರೀತಿಯಾಗಿ ಗುತ್ತಿಗೆದಾರರ ಆತ್ಮಹತ್ಯೆ ನಡೀತಾ ಇದೆ. ಸರಣಿ ರೀತಿಯಾಗಿ ನಿಷ್ಠಾವಂತ ಸಾಲ ಕಟ್ಟಕ್ಕೆ ಸಾಧ್ಯ ಆಗದೆ ಇನ್ನೊಂದು ಕಡೆ ರೈತರ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಈ ಸರ್ಕಾರ ಹಣಕ್ಕೋಸ್ಕರ ಈ ವಸೂಲಿ ದಂಧೆಗೋಸ್ಕರ ಅಮಾಯಕ ಕಾಂಟ್ರಾಕ್ಟರ್ಗಳು, ಅಮಾಯಕ ಹಿರಿಯ ಅಧಿಕಾರಿಗಳು ಇವತ್ತು ಮನೆಯಾಳ ಬುದ್ಧಿಯನ್ನ ನಮ್ಮ ಪಾರ್ಟಿಯವರು ಕಳಿಸಿಲ್ಲ. ಅದರಿಂದ ವಿಜಯೇಂದ್ರ ಅವ್ರನ್ನ ನೇಮಕ ಮಾಡಿದ್ದಾರೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು. ನಾವು ಅವರ ಅಧ್ಯಕ್ಷತೆಯಲ್ಲೇ ನಾವೆಲ್ಲ ಈ ಹೋರಾಟನೂ ಕೂಡ ವಿಜಯೇಂದ್ರ ಅವರು ಫಿಕ್ಸ್ ಮಾಡಿರೋದು. ನಾನು ಬಂದಿದ್ದೀರಿ, ರವಿ ಅವರು ಬಂದಿದ್ದಾರೆ, ಚಲವಾದಿ ನಮಗೆ ಫೋನ್ ಮಾಡಿದರು, ಚಲವಾದಿಗೆ ನನಗೆ ಎಲ್ಲರಿಗೂ ಫೋನ್ ಮಾಡಿ ಇದು ಹೋರಾಟ ಮಾಡೋಣ ಅಂತ ಹೇಳಿದ್ರು. ನಾವು ಬಂದಿದ್ದೀರ, ಅಧ್ಯಕ್ಷರ ಆದೇಶದ ಮೇಲೇ ಬಂದಿದ್ದೀರಿ ನಾವಿಲ್ಲಿ.
ಅಲ್ಲ ಸರ್, ಈಗ ರಾಜ್ಯ ಸರ್ಕಾರ CID ತನಿಖೆ ನೀಡಿದೆ.
ಇರಪ್ಪ, ಇವರಿಬ್ರು ಮಾತಾಡ್ಸಿದ್ರಿ, ನನ್ನ
ಆ ಒಂದು CID ತನಿಖೆ ಬಗ್ಗೆ ಸರ್, CID ತನಿಖೆ ನಡೀತಾ
ಹಾಗೆ ಆಗಿ ಮಾತಾಡಿ ಮಾತಾಡಿ.
ಬೆಳಗ್ಗೆ ಮುಗಿಸ್ಕೊಂಬರ.
ಇದೆ ಅಲ್ಲ ಸರ್? ಹಾ, ಮುಗಿದಿದೆ ಸರ್. ರಾಜ್ಯ ಸರ್ಕಾರ CID ತನಿಖೆ ನೀಡಿದೆ ಅಲ್ಲ ಸರ್, ಆ ತನಿಖೆ ಮೇಲೆ ನಿಮ್ಗೆ ನಂಬಿಕೆ ಇಲ್ವಾ ಹೇಗೆ?
ನನ್ನ ನಂಬಿಕೆ ಪ್ರಶ್ನೆ ಅಲ್ಲಪ್ಪ, ನೋವಾಗಿರೋದು ಯಾರ ನಂಬಿಕೆ? ನೋವಾಗಿರೋದು ಯಾರಿಗೆ? ಅವ್ರು ಹೇಳ್ಬೇಕು. ಈಗ ಯಾರೋ ಕೊಲೆ ಮಾಡಿರೋನ್ ಬಂದ್ಬಿಟ್ಟು ಅವನ ಪರವಾಗಲ್ಲ ಕಾನೂನು ಇರೋದು, ಅಂಬೇಡ್ಕರ್ ಸಂವಿಧಾನ ಇರೋದು ಅವನ ಪರವಾಗಲ್ಲ. ಯಾರು ನೋವನ್ನು ಅನುಭವಿಸ್ತಾ ಇದ್ದಾರೆ ಅವ್ರು ಹೇಳ್ಬೇಕು ನಮಗೆ COD ನ್ಯಾಯ ಸಿಗುತ್ತೆ ಅಂತ. ಅವ್ರಿಗೆ ನಂಬಿಕೆ ಬರಬೇಕು. ಅವ್ರ ನಂಬಿಕೆ ಇಲ್ಲ ಅಂತ ಹೇಳ್ಬಿಟ್ಟಿದಾರಲ್ಲ, ಅನೌನ್ಸ್ ಮಾಡ್ಬಿಟ್ಟಿದಾರಲ್ಲ, ಅದರಿಂದ ಪ್ರಶ್ನೆ ಉದ್ಭವ ಆಗೋದೇ ಇಲ್ಲ. ಅಂದ್ರೆ ನಂಬಿಕೆ ಇಲ್ಲ COD ಮೇಲೆ ಅಂತ ಅರ್ಥ ಆಯ್ತು.
ಅಲ್ಲ, ನೀವಿದ್ದಾಗ ಎಷ್ಟು CBI ಕೊಟ್ಟಿದ್ರಿ? ನಮ್ಗೆ ಅಧಿಕಾರ ಇದ್ದಾಗ ಒಂದು, ಅಧಿಕಾರ ಇರದೇ ಇದ್ದಾಗ ಒಂದು ಅಂತ ಬಿಜೆಪಿ ನಾಯಕರ ಹೇಳಿಕೆಗಳಿರ್ತವೆ ಅಂತ ನಿಲುವು. ಅಧಿಕಾರದಲ್ಲಿದ್ದಾಗ ತಾವೆಷ್ಟು CBI ಕೊಟ್ಟಿದ್ರಿ, ನಾವು ಬಂದಾಗ CBI ಕೊಡಿ ಅಂತ ಹೇಳ್ತಾರ.
ನಮ್ಮ ಮಾದರಿನೇ ಅವ್ರು ಫಾಲೋ ಮಾಡೋದಾದ್ರೆ ಈಶ್ವರಪ್ಪನವ್ರ ಮೇಲೆ ಆರೋಪ ಬಂದ ತಕ್ಷಣ ರಾಜೀನಾಮೆ ಕೊಟ್ಟರು. ನಮ್ಮನ್ನೇ ಅವರು ಅನುಸರಿಸೋದಾದ್ರೆ ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ಕೊಟ್ಟು ಮಾತಾಡಿ. ಈಶ್ವರಪ್ಪನವ್ರು ರಾಜೀನಾಮೆ ಕೊಟ್ಟರೆ ಇಲ್ಲ ಸಂತೋಷ್ ಪಾಟೀಲ್ ಆತ್ಮಹತ್ಯೆ ಆದಾಗ, ಇವತ್ತು ಸಚಿನ್ ಪಾಂಚಾಳ್ ಆತ್ಮಹತ್ಯೆ ಆಗಿದೆ. ಡೆತ್ ನೋಟ್ನಲ್ಲಿ ಸುಪಾರಿ ಉಲ್ಲೇಖನೂ ಇದೆ. ಸುಪಾರಿ ಕೊಟ್ಟವ್ರು ಯಾರು ಅನ್ನೋದು ಹೊರಗೆ ಬರ್ಬೇಕೋ ಬೇಡವೋ?
ನಮ್ಮ ಶಾಸಕರು ಅಲ್ಲ.
ಬಟ್ ಕಾಂಗ್ರೆಸ್ನವ್ರು ಹೇಳ್ತಾರೆ
ಸ್ವಾಮೀಜಿಯವರ ಹತ್ಯೆಗೆ, ಸಿದ್ಧಲಿಂಗ ಸ್ವಾಮೀಜಿಯವರ ಹತ್ಯೆಗೆ ಸುಪಾರಿ ಕೊಡ್ತಾರೆ, ಬಸವರಾಜ ಮತ್ತಿಮೋಡು ಹತ್ಯೆಗೆ ಸುಪಾರಿ ಕೊಡ್ತಾರೆ, ಚಂದು ಪಾಟೀಲ್ ಹತ್ಯೆಗೆ ಸುಪಾರಿ ಕೊಡ್ತಾರೆ, ಮಣಿಕಂಠ ರಾಠೋಡ್ ಹತ್ಯೆಗೆ ಸುಪಾರಿ ಕೊಡ್ತಾರೆ ಅಂದ್ರೆ ಸುಪಾರಿ ಕೊಟ್ಟವ್ರು ಯಾರು? ತನಿಖೆ ಆಗ್ಬೇಕಾ ಬೇಡವಾ? ಈಶ್ವರಪ್ಪನವ್ರು ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸಿದ್ರು, ಇವರು ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸ್ಲಿ. ಇವ್ರೇನೇ ಮಾತಾಡಿದ್ರು ಅವಾಗ? ಒಬ್ಬ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಳ್ತಾನೆ ಅಂದ್ರೆ ಯಾವ ಹತಾಶ ಸ್ಥಿತಿಗೆ ತಲುಪಿರ್ತಾನೆ ಅನ್ನೋದು ಅರ್ಥ ಆಗುತ್ತೆ ಅನ್ನೋ ಮಾತಾಡಿದ್ರು. ಇವತ್ತೊಬ್ಬ ಸಚಿನ್ ಪಾಂಚಾಳ ಆತ್ಮಹತ್ಯೆ ಮಾಡ್ಕೊಳ್ತಾನೆ ಅಂದ್ರೆ ಯಾವ ಹತಾಶ ಸ್ಥಿತಿಗೆ ತಲುಪಿರ್ಬೋದು? ಆತ್ಮಹತ್ಯೆಗೆ ಕಾರಣ ಯಾರು?
ಅಲ್ಲ, ಈ ಕೊಲೆ ಸಂಚು ಪ್ರಕರಣದಲ್ಲಿ ಸರ್, ಆಲ್ರೆಡಿ ಚಂದು ಪಾಟೀಲ್ ಅವ್ರು ಒಬ್ಬರೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇನ್ನೂ ಇಬ್ರು ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್. ಚಂದು ಪಾಟೀಲ್ ಅವ್ರು ಮತ್ತೆ ಇವರು ಕೊಟ್ಟಿಲ್ಲ ಕೊಟ್ಟಿದ್ದಾರೆ ಸರ್.
ಕೊಟ್ಟಾರ
ನೋಡಿ, ಇಂಥ ಗಂಭೀರವಾದ ವಿಷಯ ಕಂಪ್ಲೇಂಟ್ ಕೊಡ್ಲಿ ಕೊಡದೇ ಇರಲಿ, ಡೆತ್ ನೋಟ್ ಅಲ್ಲಿ ಉಲ್ಲೇಖ ಆಗಿದೆ. ಸಾಯೋ ಮನುಷ್ಯ ಸುಳ್ಳು ಹೇಳಲ್ಲ ಅಂತ ಒಂದು ಮಾತಿದೆ. ಯಾರು ಸಾಯಕ್ ತಯಾರಾಗಿರ್ತಾನೆ ಆ ಮನುಷ್ಯ ಸುಳ್ಳು ಹೇಳಲ್ಲ ಅಂತ ಹೇಳಿ.
ಸರ್, ಈಗ ಇನ್ನೊಂದೀಗ ಸರ್,
ಸರ್, ನಿಮ್ಮ ಹೋರಾಟ ಮತ್ತೊಮ್ಮೆ ನಡೀತದಾ ಅಥವಾ ಮುಂದೆ ನಡೀತದ?
ಇಂಥ ಗಂಭೀರವಾದ ವಿಷಯದಲ್ಲಿ ತಂಪು ಪಾನೀಯ ಕೊಡ್ತೀವಿ ಅಂತ ಹೇಳಿದ್ರೆ ಸಾವನ್ನು ಸಂಭ್ರಮಿಸೋರು ಮಾತ್ರ ಹಿಂಗೆ ತಂಪು ಪಾನೀಯ ಕೊಡ್ತೀವಿ ಅನ್ನೋಕೆ ಸಾಧ್ಯ.
ಸರ್, ಈಗ ಖರ್ಗೆ ಸಾಹೇಬ್ರು ಹೇಳ್ತಾ ಇದಾರೆ,
ಬಿಜೆಪಿದು ಗುಂಡಾಗಿರಿ, ನಮ್ದು ಗಾಂಧಿಗಿರಿ ಇದೆ, ಹಂಗಾಗಿ ನಾವು ಸ್ವಾಗತ ಮಾಡ್ತೇವ್ರಿ ಅಂತ ಹೇಳ್ತಾರೆ ಸರ್.
ಯಾವ ಗಾಂಧಿ?
ನಮ್ದು ಅವ್ರದ್ದು ಬಿಜೆಪಿ ಗುಂಡಾಗಿರಿ, ನಮ್ದು ಗಾಂಧಿಗಿರಿ ಅಂತ ಹೇಳ್ತಾರೆ. ಬ್ಯಾನರ್ ಹಾಕಿದ್ದಾರೆ ಸರ್ ಅವರು.
ಗಾಂಧಿಗಿರಿಗೆ ಸಚಿನ್ ಪಾಂಚಾಳ್ ಆತ್ಮಹತ್ಯೆ ಮಾಡ್ಕೊಂಡ, ಸಚಿನ್ ಪಾಂಚಾಳ್ ಗಾಂಧಿಗಿರಿ ಕಾರಣಕ್ಕೆ ಆತ್ಮಹತ್ಯೆ ಮಾಡ್ಕೊಂಡ. ಅಲ್ಲಿ ಗಾಂಧಿ ಅನುಯಾಯಿಗಳ ಹೆಸರನ್ನ ಬರ್ದಿದ್ದಾನ ಆತ. ಇಲ್ಲಿ ಇರೋದು ಗುಂಡಾಗಿರಿ, ಆ ಗುಂಡಾಗಿರಿಗೆ ಅವನು ಆತ್ಮಹತ್ಯೆ ಮಾಡ್ಕೊಂಡಿದ್ದು.
ಈಗ ಪ್ರಿಯಾಂಕ್ ಖರ್ಗೆ ಅವ್ರು ಹೇಳ್ತಾ ಇದ್ದಾರೆ, ಬಿಜೆಪಿ ಅವರಿಗೆ ನಮ್ಮ ಹೆಸರು ಹೇಳ್ತಾರೆ, ಅವ್ರಿಗೆ ನಿದ್ದೆ ಬರೋದಿಲ್ಲ, ಊಟ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಏನು ಉತ್ತರ ಹೇಳ್ತೀರಿ ಸರ್?
ಈ ಆತ್ಮರತಿ ಇದೆಯಲ್ಲ, ಅದು ಅವನತಿಗೆ ಕಾರಣ ಆಗುತ್ತೆ. ಅವರಿಗೆ ಆತ್ಮರತಿಯ ರೋಗ ಹಿಡಿದಿದೆ.
ಅದೇನ್ ನಿದ್ದೆ ಮಾತ್ರ
ಆತ್ಮರತಿ ಯಾರಿಗಿರುತ್ತೋ ಅವರು ಈ ರೀತಿ ಮಾತಾಡ್ತಾರೆ. ಸಾವನ್ನು ಸಂಭ್ರಮಿಸೋದು ಮತ್ತು ಈ ರೀತಿಯ ವೈಭವೀಕರಿಸ್ಕೊಳ್ಳೋದು ಆತ್ಮರತಿ ಕಾಯಿಲೆ ಯಾರಿಗಿರುತ್ತೋ ಅವರಿಗೆ. ಆತ್ಮರತಿ ಯಾರಿಗಿರುತ್ತೋ ಅವ್ರ ಅವನತಿಯೂ ಆಗುತ್ತೆ.
ಅವ್ರೇನ್ ನಿದ್ರೆ ಮಾತ್ರೆ ಅಂತ ಅವ್ರ ಹೆಸರು.
ಸರ್, ಈಗ ಒಂದು ವಾರ ಆಯಿತು ಸಚಿನ್ ಪಾಂಚಾಲ್ ಆತ್ಮಹತ್ಯೆ ಮಾಡ್ಕೊಂಡು ಹೋಗಿ. ಎಷ್ಟು ಆರೋಪಿಗಳು ಒಂದು ಐದಾರು ಮಂದಿ ಡೆತ್ ನೋಟ್ ಇದ್ದಾರೆ. ಇದುವರೆಗೂ ಒಬ್ಬರು ಅರೆಸ್ಟ್ ಆಗಿಲ್ಲ. ಈ ಸರ್ಕಾರನೇ ರೆಸ್ಕ್ಯೂ ಮಾಡ್ತಾ ಇದ್ದಾರೆ ಈಗ.
ಈಗ ನಾನು ಕಮಿಷನರ್ ಜೊತೆನೂ ಮಾತಾಡಿದ್ದೀನಿ, ಅಪರಾಧಿಗಳನ್ನ ಬೇಗ ಹುಡುಕಿ ಅಂತಲೂ ಹೇಳಿದ್ದೀನಿ ನಾನು ಅವ್ರಿಗೆ. ನಾವು ಹುಡುಕಿದ್ದೀರಿ ಅಂತ ಅವರು ಈಗ ನನ್ನ ಹತ್ರ ಬಂದು ಮಾತಾಡಿ ಹೋಗಿದ್ದಾರೆ. ನಾವು ಹೇಳ್ತಿರಲ್ಲ, ಈ ಸರ್ಕಾರ ಮುಚ್ಚಾಕಕ್ಕೆ ಏನೇನು ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಅದರಿಂದ ನಾವು ಈ ಒಂದು ಸಾವೇನಾಗಿದೆ, ಈ ಸಾವಿಗೆ ನ್ಯಾಯ ಸಿಗೋವರೆಗೂ ನಮ್ಮ ಹೋರಾಟ ನಡೆಯುತ್ತೆ. ಇದನ್ನು ಯಾವುದೇ ಕಾರಣಕ್ಕೂ ಮುಚ್ಚಾಕಕ್ಕೆ ಬಿಡಲ್ಲ. ಇದನ್ನು ಅಂತಿಮ ಘಟ್ಟಕ್ಕೆ ನಾವು ತಗೊಂಡೋಗ್ತೀವಿ. ಈಗ BJP ಕಳೆದ ಒಂದು ವರ್ಷದಲ್ಲಿ ಅವರ ಕಾಂಗ್ರೆಸ್ಸಿನ ಒಬ್ಬ ನಾಯಕ ಹೇಳಿದಾನೆ ಮೊನ್ನೆ, ಏನು ಹೇಳಿದಾನೆ ಅಂದರೆ, BJPಯವರು ಸಣ್ಣ ಪುಟ್ಟದ್ದು ಬಿಡಲ್ಲ, ದಿನ ಬೆಳಗ್ಗೆ ಎದ್ರೆ ಪ್ರತಿಭಟನೆ ಮಾಡ್ತಾರೆ, ಇವ್ರಿಗೇನು ಹುಚ್ಚಿಡ್ದಿದ್ಯಾ ಅಂತ ಹೇಳಿದ್ದಾರೆ. ನಾವು ಸಣ್ಣದಲ್ಲ, ಸಾಸಿವೆ ಕಾಳು ಕದ್ರೂ ಕಾಂಗ್ರೆಸ್ ಅವರು ಬಿಡಲ್ಲ, ನಾವು ಅವ್ರ ಹಿಂದೆ ಬೀಳ್ತೀರಿ ನಾವು. ಆ ರೀತಿ ಹೋರಾಟವನ್ನು ನಾವು ಮಾಡಿದಿರಿ. ಈಗಾಗಲೇ ಒಬ್ಬ ಮಂತ್ರಿ ರಾಜೀನಾಮೆ ಕೊಟ್ಟಿದ್ದಾರೆ ವಾಲ್ಮೀಕಿ ನಿಗಮದಲ್ಲಿ. ಈಗ ಮುಖ್ಯಮಂತ್ರಿಗಳ ತಲೆದಂಡ ಕಾದು ನಿಂತಿದೆ. ಈಗ ಅವ್ರಿಗೂ ನೋಟಿಸ್ಗಳು ಹೋಗ್ತಾ ಇದೆ. ಅಂದರೆ ಇಡೀ ಸರ್ಕಾರ ತುದಿಗಾಲಿನ ಮೇಲೆ, BJP ಹೋರಾಟದ ಮುಖಾಂತರ ತುದಿಗಾಲ ಮೇಲೆ ನಿಲ್ಲಿಸಿದ್ದೀವಿ ನಾವು.